ಅಲ್ಲಿ ಗಣಿ ಸಾಬಾರ್ ಗಾಡಿ ಹಚ್ಚಾರ, ಅವರು ಖಾಲಿ ಮಾಡತ್ತಾರ. ನಮ್ಮ ಗಾಡಿ ಅಂಕ್ಯಾರ ಪೂರ ಖಾಲಿ ಆಗೈತಿ ಈಗ. ಸೀದಾ ಇಲ್ಲಿಂದ ಹಾವೇರಿ ಹೋಗ್ಬೇಕು, ಅವರು ಹಾವೇರಿ ಬರ್ಬೇಕು. ಅವು ಚೇರ್ ತೊಗೊಂಡೆ, ನಾವು ಹಾವೇರಿ ತಗೋಬೇಕು. ಇವಷ್ಟು ಮೆಟ್ರಸ್ ತೊಗೊಂಡೆ ಖಾಲಿ ಮಾಡಾಕತ್ತಾರ ಬಡ ಬಡ. ಅವು ಒಂದು 60 ಪೀಸ್ನ ಎಷ್ಟು ಚೇರ್ ಅದಾವು, ಅವು ಹಾವೇರಿಗೆ ಅಂತ ಅವ್ರದ್ದು. ನಮ್ದು ಅಂಕ್ಯಾರ ಪೂರ ಗಾಡಿ ಖಾಲಿ ಆಗೈತಿ ಈಗ ಇಲ್ಲಿ. ಬಡನ ರಿಸೀಟ್ ಇಸ್ಕೊಂಡು ಹೋಗೋಣ ನಾವು ಇಲ್ಲಿಂದ. ಫೈನಲ್ ಆಗಿ ಗಾಡಿ ಖಾಲಿ ಮಾಡಾಕತ್ತೀವಿ. ಇಷ್ಟು ಮಟ್ರಲ್ಲ ಹಾಗೆ ಹೋದ್ರೆ ಹಾಗೆ ಹೋತ್ ಗಾಡಿ ಖಾಲಿ. ಸೀದಾ ಇಲ್ಲೇ ಒಳಗಡೆ ಆತಾರ ಅವ್ರು. ಫೈನಲ್ ಆಗಿ ಒಂದು 2 ತಾಸು ಮಕ್ಕೊಂಡಿದ್ದೆ, ಈಗ ಎದ್ದೆ. ಫೈನಲ್ ಆಗಿ ಒಂದು 2 ತಾಸು ರೆಸ್ಟ್ ಮಾಡಿದ್ವಿ. ರೆಸ್ಟ್ ಮಾಡಿ ಈಗ ನಮ್ಮ ಗಣೇಶ್ ಒಬ್ರು ಬಂದಾರ ಈಗ ಇಲ್ಲಿ. Welcome back to my channel. ಹಾಂ, ಅರ್ಜೆಂಟ್ ಕಂಪ್ನಿಗೆ ಬಂದಂತಂದ್ರೆ, ಅರ್ಜೆಂಟ್ ಕಂಪ್ನಿಗೆ ಬಂದ್ರೆ ನಮ್ಮ ಗಾಡಿ ಲೋಡಿಗೆ ಹಚ್ಚಿ ಲೋಡ್ ಮಾಡ್ಯಾರ ಆಗ್ಲಿ ಇವ್ರು ನಮ್ಗೆ ಹೇಳಾರ್ದಂಗೆ. ಎಲ್ಲಿಗಪ್ಪ ಅಂದ್ರೆ ದಾವಣಗೆರೆ ತುಂಬ್ಯಾರ. ಅದಕ್ಕೆ ಹಗ್ಗ ತಡ್ಪಲ್ ಹಾಕ್ಕೊಂಡು ಹೋಗಿ ಬನ್ನಿ ಮನೆಗೆ ಅಂತ ಹೇಳ್ಯಾರ. ಅದಕ್ಕೆ ಬಂದೇನಿ ಈಗ. ಬಂದು ಅರ್ಬಿ ಕಳೆದು ನಿಂತೀವಿ, ಹಗ್ಗ ತಡ್ಪಲ್ ಹಾಕ್ಬೇಕು. ನೋಡ್ರಿ, ಇಲ್ಲಿ ನಾವು ಬರೋಕಿನ ಮೊದ್ಲು ಇದು ಆಗೈತಿ ಗಾಡಿ, ಇದು ಬಳ್ಳಾರಿಗೆ ಲೋಡ್ ಆಗೈತಿ. ನಮ್ದು ದಾವಣಗೆರೆ ಅಂತ ಎರಡು ಪಾಯಿಂಟ್. ಮತ್ತು ಹೊಳ್ಳಿ ರಂಜಾನ ತುಂಬ್ಯಾನಂತೆ. ಅವ ಬಂದಿದ್ದ, ಅವನ ಗಾಡಿ ಹಚ್ಚಿ ನಮ್ಮ ಗಾಡಿಯಲ್ಲಿ ಲೋಡ್ ಮಾಡಿ ಈ ಕಡೆ ಹಚ್ಚಾನ. ಈ ಗಾಡಿ ಗುಲ್ಬರ್ಗ ತುಂಬ್ಯಾನ ಮತ್ತವ, ಮತ್ತು ಅಲ್ಲಿ ಗಾಡಿ ತುಂಬಾಕತ್ತಾರ. ಅದಕ್ಕೆ ಈಗ ನಮ್ಮ ಗಾಡಿಗೆ ಹಗ್ಗ ತಡ್ಪಲ ಹಾಕ್ಬೇಕು. ಅದ್ರ ಸಂಬಂಧ ತೊಗೊಂಬಂದು ಗಾಡಿ ಇಲ್ಲಿ ಸೈಡ್ ಹಚ್ಚೇನಿ. ಬರ್ರಿ, ಈಗ ಹಗ್ಗ ತಡ್ಪಲ ಹಾಕೋನು. ಹಗ್ಗ ತಡ್ಪಲ ಹಾಕಿ ಮ್ಯಾಗ ಮತ್ತೆ ಬೆಟ್ಟಕ್ಕಿನ್ನ ನಿಮಗೆ. ಫೈನಲ್ ಆಗಿ ನಮ್ಮ ಗಾಡಿಗೆ ಹಗ್ಗ ತಡ್ಪಲ ಹಾಕೀವಿ. ಹಗ್ಗ ತಡ್ಪಲ ಹಾಕಿ ನಿಂದ್ರಸೇನಿ. ಭಾಳ ಏನು ಮಟ್ರಿಯಲ್ ಇಲ್ಲ, ಮೊನ್ನೆ ಅಷ್ಟೇ ಐತಿ ಸೇಮ್ ಇವತ್ತು. ಅವಾಗ ರಬಕವಿಗೆ ಹೋಗಿದ್ವಲ್ಲ, ಅಷ್ಟೇ ಐತಿ ಇವತ್ತು. ಫೈನಲ್ ಆಗಿ ಬಿಲ್ ಗಿಲ್ ಅದು ಎಲ್ಲ ಬಂತ, ಬಿಲ್ ತೊಗೊಂಡ್ ಹೊಂಟೇನಿ. ಇವತ್ತು ಮಂತ್ ಎಂಡ್, ಜಲ್ದಿ ಬಂದಿದ್ದ ಒಂದು ಇದು ನಮ್ದು ಬಿಲ್ ಇವತ್ತು. ಬಿಲ್ ತೊಗೊಂಡ್ ಹೊಂಟೇನಿ ಈಗ ಸೀದಾ. ಬಿಲ್ ಇವ ನೋಡ್ರಿ, ಬಿಲ್ ಇಲ್ಲಿ ಇಟ್ಟೇನಿ. ಸೀದಾ ಮೊದ್ಲು ಡೀಸೆಲ್ ಪಂಪಿಗೆ ಹೋಗೋಣ, ಡೀಸೆಲ್ ಹಾಕ್ಸೋಣ. ಡೀಸೆಲ್ ಹಾಕಿ ಸೀದಾ ಮನೆಗೆ ಹೋಗ್ಬೇಕು. ನಾಳೆ ಬೆಳಿಗ್ಗೆ ಖಾಲಿ ಮಾಡ್ತಾರ ಅವ್ರೆ. ಇವತ್ತು ರಂಜಾನ್ ಹಬ್ಬ ಇದ್ರು ಬೆಳ್ಳಿಲ್ಲ ನಾವ, ಆದ್ರೂ ಬಂದ ತುಂಬೇವು ಗಾಡಿ ಲೋಡ್. ಏನು ಮಾಡಕ್ಕೆ ಬರಂಗಿಲ್ಲ. ಮಂತ್ ಎಂಡ್, ಇಯರ್ ಎಂಡ್ ಎಲ್ಲ ಈಗ ಒಂದಿರ್ತೈತಲ್ಲ ಮಾರ್ಚ್ನಾಗ, ಅದ್ರ ಸಂಬಂಧ ತುಂಬೇವಿ. Welcome back to my channel. ನಿನ್ನೆ ನಮ್ಮ ಗಾಡಿ ಲೋಡ್ ಆಗೈತಿ. ಎಲ್ಲಪ್ಪ ಅಂದ್ರೆ ಹಾವೇರಿ, ದಾವಣಗೆರೆ ಎರಡು ಪಾಯಿಂಟ್, ಎರಡು ಊರಿಗೆ ಲೋಡ್ ಆಗೈತಿ. ಬರ್ರಿ, ಈಗ ಖಾಲಿ ಮಾಡಕ್ಕೆ ಹೋಗೋಣ. ಟೈಮ್ ಎಷ್ಟಾಗೈತಪ್ಪ ಅಂದ್ರೆ 3:40 ಆಗೈತಿ ಈಗ. ಮನೆ ಕಡೆನೇ ಅದೀನಿ. ಈಗ ಗಾಡಿ ಚಾಲು ಮಾಡ್ಕೊಂಡು ಹೋಗೋಣ ಸೀದಾ. ಅಲ್ಲಿಂದ ಸೀದಾ ಬಿಟ್ಟವ. ಈಗ ದಾವಣಗೆರೆ ಇನ್ನೂ 25 ಕಿಲೋಮೀಟರ್ ಐತಿ. ಅಲ್ಲಿ ಮಠ ಬಂದೇನಿ ಈಗ. ನೋಡ್ರಿ, ಇಲ್ಲ ಬೈಪಾಸ್ನಾಗ ಅದೇನಿ. ಇನ್ನೂ 25 ಕಿಲೋಮೀಟರ್ ಐತಿ ಬರೀ ದಾವಣಗೆರೆ ಇಲ್ಲಿಂದ. ಸೀದಾ ಅಲ್ಲಿಂದ ಎಲ್ಲಿ ನಾನ್ ಸ್ಟಾಪ್ ಎಲ್ಲಿ. ಫೈನಲ್ ಆಗಿ ನಾವು ಖಾಲಿ ಮಾಡು ಅಂಗಡಿ ಕಡೆ ಬಂದೇನಿ. ಇದು ಅಂಗಡಿ ಸಟ್ರಸ್ ಹಾಕೈತಿ ಈಗ. ಬರ್ತಾರ ಅವ್ರು ಎಷ್ಟೊತ್ತಿಗಪ್ಪ ಅಂದ್ರೆ 10:30, 10:45ಕ್ಕೆ ಬರ್ತಾರೆ. ಅವಾಗ ಖಾಲಿ ಮಾಡಿದ್ರತ್ತೆ. ಟೈಮ್ ಈಗ ಎಷ್ಟಾಗೈತೆ ಅಂದ್ರೆ 6:40 ಆಗೈತಿ. ಅವ್ರು ಬರೋ ಮಟ್ಟ ನಾವು ರೆಸ್ಟ್ ಮಾಡಿದ್ರಂತ ರೆಸ್ಟ್ ಮಾಡತ್ತೀನಿ. ನಮ್ಮ ಕೂಡ ಇನ್ನೊಂದು ಗಾಡಿ ಲೋಡ್ ಆಗೈತಿ, ಗಣೇಶ್ ಅವ್ರು ಅಂತೇಳಿ. ಅವ್ರು ಬರಾಕತ್ತಾರ, ಇನ್ನೂ 50 ಕಿಲೋಮೀಟ್ರ್ ದೂರ ಅದಾರಂತೆ. ಅವ್ರಕಿನ್ನ ಮೊದ್ಲು ನಾ ಬಂದೇನಿ ಈಗ. ಮತ್ತು ನಾವು ಮಕ್ಕಳು ಅವರು ಬರ್ತಾರೆ, ಅವರು ಬಂದು ಅವ್ರದ್ದು ಇಲ್ಲೇ ಖಾಲಿ ಆಗ್ಬೇಕು ಗಾಡಿ. ಫೈನಲ್ ಆಗಿ ಒಂದು 2 ತಾಸು ರೆಸ್ಟ್ ಮಾಡಿದ್ವಿ. ರೆಸ್ಟ್ ಮಾಡಿ ಈಗ ನಮ್ಮ ಗಣೇಶ್ ಒಬ್ರು ಬಂದಾರ ಈಗ ಇಲ್ಲಿ.
ಇದು ನಮ್ಮ ಗಣೇಶ್ ಸಾಬಾರ್ ಗಾಡಿ. ಇವರು ಬಂದಾರ, ನಮ್ಮ ಗಾಡಿನೂ ಇಲ್ಲೇ ಬಂದೈತಿ. ಇಬ್ಬರು ಬಂದೇವಿ ನಾವು ಇಲ್ಲೇ. ಇನ್ನೂ ಲೇಟ್ ಅವ್ರು ಬರೋದು. ಬಂದ ಗಾಡಿನೂ ಇಲ್ಲಿ ಹಚ್ಚೀನಿ. ಹಚ್ಚಿ ಇದ ಅಂಗಡಿ ಪೂರ ಖಾಲಿ ಮಾಡ್ಬೇಕು ಎರಡು ಗಾಡಿ. ನಮ್ಮ ಗಣಿ ಸಾಬ್ ಅವರು ಬಂದು ಮುಕ್ಕೊಂಬಿಟ್ಟಾರ ಅವರು ಪಾಪ. ನನಗಿನ ಒಂದು ಅರ್ಧ ತಾಸು ಲೇಟಾಗಿ ಬಂದಿರ್ಬೇಕು ಅವ್ರು. ಬಂದು ಅವರು ಮುಕ್ಕೊಂಡಾರ, ನಾವು ಮುಕ್ಕೊಂಡಿವಿ. ಅವ್ರಿಗೆ ಎಬ್ಸಿನಿಗೆ ಬರ್ರಿ ನಾಷ್ಟ ಮಾಡಕ್ಕೆ ಹೋಗೋಣ ಅಂತ ಹೇಳಿ ಹೋಗಿ ನಾಷ್ಟ ಮಾಡಿ ಬರ್ಬೇಕೀಗ. ನಾವು ಗಣೇಶ್ ಸಾಬ್ರು ಇಲ್ಲೇ ನಾಷ್ಟ ಮಾಡಿದ್ವಿ. ಹಿಂದೆ ನಾಷ್ಟದ ಅಂಗಡಿ ಅದ ನೋಡ್ರಿ ಅಲ್ಲೇ, ಅಲ್ಲೇ ನಾಷ್ಟ ಮಾಡಿದ್ವಿ. ಈಗ ಸೀದಾ ಗಾಡಿ ಕಡೆ ಹೋಗೋಣ. ಫೈನಲ್ ಆಗಿ ವೆಂಕಟೇಶ್ವರ ನಮ್ಮ ಒಂದು ಪಾಯಿಂಟ್ ಖಾಲಿ ಆಗೈತಿ, ಖಾಲಿ ಮಾಡತ್ತಾರ ಗಣೇಶ್ ಸಾಬರ್ದ. ನಾವು ಇಲ್ಲಿಂದ ಹಾವೇರಿಗೆ ಹೋಗ್ಬೇಕು. ಅಲ್ಲಿ ಗಣೇಶ್ ಸಾಬರ್ ಗಾಡಿ ಹಚ್ಚಾರ, ಅವರು ಖಾಲಿ ಮಾಡತ್ತಾರ. ನಮ್ಮ ಗಾಡಿ ಅಂಕ್ಯಾರ ಪೂರ ಖಾಲಿ ಆಗೈತಿ. ಈಗ ಸೀದಾ ಇಲ್ಲಿಂದ ಹಾವೇರಿ ಹೋಗ್ಬೇಕು, ಅವರು ಹಾವೇರಿ ಬರ್ಬೇಕು. ಅವು ಚೇರ್ ತೊಗೊಂಡೆ, ನಾವು ಹಾವೇರಿ ತಗೋಬೇಕು. ಇವಷ್ಟು ಮೆಟ್ರಸ್ ತೊಗೊಂಡೆ ಖಾಲಿ ಮಾಡಾಕತ್ತಾರ ಬಡ ಬಡ. ಅವು ಒಂದು 60 ಪೀಸ್ನ ಎಷ್ಟು ಚೇರ್ ಅದಾವು, ಅವು ಹಾವೇರಿಗೆ ಅಂತ ಅವ್ರದ್ದು. ನಮ್ದು ಅಂಕ್ಯಾರ ಪೂರ ಗಾಡಿ ಖಾಲಿ ಆಗೈತಿ. ಇಲ್ಲಿ ಬಡನ ರಿಸ್ ಹಿಡಿಸ್ಕೊಂಡು ಹೋಗೋಣ ನಾವು ಇಲ್ಲಿಂದ. ಫೈನಲ್ ಆಗಿ ನಮಗೆ ಎರಡು ಗಾಡಿ ಖಾಲಿ ಆದವು. ಎರಡು ಗಾಡಿ ಹಾವೇರಿಗೆ ಹೋಗ್ಬೇಕು. ಅವ್ರದ್ರಾಗು ಇಷ್ಟ ಮಟ್ರಲ್ ಐತಿ, ನಮ್ಮದು ಇಷ್ಟ ಮಟ್ರಲ್ ಐತಿ. ಸೀದಾ ಈಗ ಹಾವೇರಿಗೆ ಹೋಗ್ಬೇಕು ನಾವು. ಅಲ್ಲಿಂದ ಖಾಲಿ ಮಾಡಿ ಸೀದಾ ಈಗ ಬೈಪಾಸ್ ರೋಡಿಗೆ ಟಚ್ ಇದೆ. ಅಲ್ಲಿ ಮ್ಯಾಕ್ ಕಾಂತತ್ ನೋಡ್ರಿ, ಅದು ಬೈಪಾಸ್. ಅಲ್ಲಿ ಬುಡಕ ಬ್ರಿಡ್ಜ್ ಬುಡಕ ಹಚ್ಚಿ ರೈಟ್ ಹೊಡಿಬೇಕು, ರೈಟ್ ಹೊಡಿ ಸೀದಾ ಹತ್ತಿ ಹೋಗ್ಬೇಕು. ನಮ್ಮ ಕೂಡ ಬಂದಾರ ಗಣೇಶ್ ಸಾಬ್ರ, ಅವ್ರು ಹೋದ್ರ ಮುಂದೆ. ಅಲ್ಲಿಂದ ಸೀದಾ ಬೈಪಾಸ್ ಹತ್ತಿ ಬಂದೇನಿ. ಈಗ ಈಗ ಎಲ್ಲಿದೇನಪ್ಪ ಅಂದ್ರೆ ರಾಣಿಬೆನ್ನೂರೊಳಗೆ ಅದೇನಿ. ಇಲ್ಲಿಂದ ಕರೆಕ್ಟ್ 38 ಕಿಲೋಮೀಟ್ರ್ ಐತಿ ಹಾವೇರಿ. ಹಾವೇರಿಯಾಗ ಒಂದು ಪಾಯಿಂಟ್ ಐತಿ ನಮ್ದು, ಅದು ನಮ್ಮ ಡಿಸ್ಟ್ರಿಬ್ಯೂಟರ್ ಲಕ್ಕಿ ಫರ್ನಿಚರ್ ಅಂತ ಹೇಳಿ. ಅಲ್ಲಿ ಹೋಗಿ ಖಾಲಿ ಮಾಡ್ಬೇಕು ಈಗ. ಇದು ಖಾಲಿ ಆದ್ರೆ ಹಾಗೆ ಹೋಗುತ್ತೆ. ಆ ಕಡೆಯಿಂದ ಸೀದಾ ಹೋಗೋದು. ಅವ್ರ ಗಣೇಶ್ ಸಾಬ್ರದ್ದು ಹಾವೇರಿ ಅಲ್ಲ, ಬೇರೆ ಕಡೆ ಖಾಲಿ ಮಾಡೋದು ಅದು. ಅಲ್ಲಿ ಇದನ್ನ ಆಗ್ಬೇಕಂತೇಳಿ ಅದಕ್ಕೆ ಹಂಗೆ ಹೇಳಿದೆ ನಾನು. ನಮ್ಮ ರಂಜಾನ್ ಅಂದ ಹಳೆ ಲೈಲ್ಯಾಂಡ್ ಅಲ್ಲಿ ಹಿಂದೆ ಬರತೈತಿ. ಚೀಲ ಹೇರ್ಯಾರ ಅದಕ್ಕೇನೆ, ಚೀಲ ಹೇರ್ಕೊಂಡ್ ಬರತೈತಿ ಗಾಡಿ. ಬರಾಕತೈತಿ ನೋಡ್ರಿ ಇದ ಗಾಡಿ ರಂಜಾನ್ ಅಂದ. ಇಲ್ಲಿ ಬಂತ್ ನೋಡ್ರಿ, ಇಲ್ಲಿ ಸೀದಾ ಮೆಣಸಿನ್ಕಾಯಿ ಹೇರ್ಯಾರ ಇವತ್ತು ಅವ್ರು ಹೋಗಿ ಫುಲ್ ಮೆಣಸಿನ್ಕಾಯಿ ಹೇರ್ಯಾರ. ಮೆಣಸಿನ್ಕಾಯಿ ಲೋಡ್ ಮಾಡ್ಕೊಂಡ್ ಬಂದಾನ ಇವತ್ತು ಅವ ಅಣ್ಣ. ಇದ ಗಾಡಿ ಅದ ನಮ್ಮ ರಂಜಾನ್ ಅಂದು. ಪೂರ ಮೆಣಸಿನ್ಕಾಯಿ ಲೋಡ್ ಮಾಡ್ರಿ ಇವತ್ತು ಇವ್ರು. ಹೆಂಗೆ ಆರಾಮದಿರಲ್ರಿ? ಏ, ನಾವು ಇಲ್ಲೇ ಇದಕ್ಕೆ ಹೋಗಿದ್ದೆ ರೀ. ನನ್ನ ಗಾಡಿನೂ ಸಿಕ್ಕಿತ್ತು, ಹಳೇದ ಲೈಲ್ಯಾಂಡ್ ಇತ್ತಲ್ಲ ಒಂದು, ಅದ ಲೈಲ್ಯಾಂಡ್ ಅದ. ಅದಕ್ಕೆ ನೋಡಿ ಬಂದೇನಿ ಈಗ ಹೊಳ್ಳಿ ಗಾಡಿ ಕಡೆ ಹೋಗೋಣ ಇಲ್ಲಿಂದ ಸೀದಾ. ಗಾಡಿ ಇಲ್ಲೇ ನಿಂತೈತಿ, ಯಾಕಂದ್ರೆ ಇಲ್ಲೇ ಮೆಷಿನ್ ಇದು ಐತಲ್ಲ, ಅಲ್ಲಿ ಒಳಗೆ ಹೋಗ್ತಾರ ಅವ್ರು. ನಾವೀಗ ಸೀದಾ ಹೋಗೋಣ ಇಲ್ಲಿಂದ. ಇಲ್ಲಿ ಐತಿ ನೋಡ್ರಿ, ಇಲ್ಲಿ ಐತೆ ನೋಡ್ರಿ, ಹೊರಗೆ ಗೇಟಿಗೆ ನಿಂತೈತಲ್ಲ, ಇದೇ ಗಾಡಿ ರಂಜಾನ್ ಅಂದ ಹಳೆ ಗಾಡಿ ಅದ. ಎಂಟ್ರಿ ಮಾಡ್ಸತ್ತಾರ, ಒಳಗೆ ಖಾಲಿ ಮಾಡಕ್ ಹೊಂಟಿರ್ಬೇಕು. ಈಗ ನಾವೆಲ್ಲಿದೇವೆ ಅಂದ್ರೆ ಇಲ್ಲಿಂದ ನಮಗೆ ಹಾವೇರಿ ಕರೆಕ್ಟ್ ಹಾಂ, 19 ಕಿಲೋಮೀಟ್ರ್ ಐತೆ ನೋಡ್ರಿ ಇಲ್ಲಿ. ಕರೆಕ್ಟ್ 19 ಕಿಲೋಮೀಟ್ರ್ ಐತೆ ಹಾವೇರಿ. ಅಲ್ಲೇ ಸಿಕ್ಕೈತೆ ನಮಗೆ ಗಾಡಿ. ಅದು ಭಾಳ ದಿನ ಆಗಿತ್ತಲ್ಲ ಗಾಡಿ ನೋಡಿ, ಭಾಳ ದಿನ ಆಗಿತ್ತಲ್ಲ ಗಾಡಿ ನೋಡಿ. ಅದಕ್ಕೆ ಗಾಡಿ ನೋಡಿ ದೂರ ನೋಡಿದೆ, ಅದು ಹೌದಲ್ಲ ಹೌದಲ್ಲ ಅಂತ ಡೌಟ್ ಇತ್ತು. ಕರೆಕ್ಟ್ ಆ ರೇಡಿಯಂ ಗಿಡಿಯಂ ಏನು ಡೋರಿಗೆಲ್ಲ ವರ್ಕ್ ನಾನೇ ಮಾಡೇನಿ ಅದನ್ನ. ನಾನೇ ರೇಡಿಯಂ ತೊಗೊಂಡು ಹಚ್ಚಿದ್ದು ಬೆಳಗಾವಿಂದ, ಸೇಮ್ ನನ್ನ ಗಾಡಿಗೆ ಅವ್ನ ಗಾಡಿಗೆ. ಅದಕ್ಕೆ ನೋಡಿ ನಿಂದ್ರಿಸಿದೆ ಅವ್ರ ಕೈ ಮಾಡಿ. ಪಾಪ ಅವರು ನಿಂತ್ರ ನಿಂತು ಅವ್ರಿಗೆ ಮಾತಾಡ್ಸಿ ಗಾಡಿ ಏನು ಪ್ರಾಬ್ಲಮ್ ಆಗಿಲ್ಲ ಅಂತ. ಈಗ ಕೊಟ್ಟ ಒಂದು ವರ್ಷದ ಮ್ಯಾಗ ಆತ ಅವ್ರಿಗೆ. ಒಂದು 1,10,000 ಕಿಲೋಮೀಟ್ರ್ ಇರ್ತದ ಅವಾಗ ಅಷ್ಟೇ ಕೊಟ್ಟೆವ್ರ ಗಾಡಿ. ಚೌಕ್ ಇಟ್ಕೊಂಡಾರ ಪಾಪ ಅವರು ಗಾಡಿ. ನಾವು ಹೆಂಗೆ ಕೊಟ್ಟೇವು ಹಂಗೆ ಇಟ್ಕೊಂಡಾರ. ಸೀದಾ ಈಗ ಹಾವೇರಿ ರೀಚ್ ಅದೇ. ಇಲ್ಲೇ ಮುಂದೆ ಬ್ರಿಡ್ಜ್ ಕಾಣ್ತೈತಲ್ಲ, ಇಲ್ಲೇ ಸರ್ವಿಸ್ ರೋಡ್ನಾಗ ಇಳಿದು ಹೋಗ್ಬೇಕು. ಬ್ರಿಡ್ಜ್ ಬಿಡೋಕೆ ಆಸೆ ರೈಟ್ ಹೊಡಿಬೇಕು. ರೈಟ್ ಹೊಡೆದ ಅಲ್ಲೇ ಐತಿ ನಮ್ಮದು ಅಂಗಡಿ, RTO office opposite Lucky Furniture ಅಂತೇಳಿ. ಇಲ್ಲಿ ಐತಿ ನೋಡ್ರಿ ಇದ ಬ್ರಿಡ್ಜ್. ಇಲ್ಲೇ ಬ್ರಿಡ್ಜ್ ಬುಡಕ ರೈಟ್ ಹೊಡಿಬೇಕ. ರೈಟ್ ಹೊಡೆದ ಹೋಗಿ ಖಾಲಿ ಮಾಡ್ಬೇಕು. ಫೈನಲ್ ಆಗಿ ನಾನು ಖಾಲಿ ಮಾಡು ಪಾಯಿಂಟೆ ಇಲ್ಲೇ ಲೆಫ್ಟ್ ಐತಿ. ಇದೆ ಲಕ್ಕಿ ಫರ್ನಿಚರ್, ಇಲ್ಲೇ ಖಾಲಿ ಮಾಡ್ಬೇಕ. ಅವರು ಊಟಕ್ಕೆ ಹೊಂಟಾರ ಏನ ನೋಡೋಣ ಈಗ ಮೊದ್ಲು. ಇದ ಖಾಲಿ ಮಾಡೋದು ಪಾಯಿಂಟ್. ಫೈನಲ್ ಆಗಿ ಗಾಡಿ ಖಾಲಿ ಮಾಡಕತ್ತೀವಿ. ಇಷ್ಟು ಮಾಡ್ರಲ್ಲ, ಹಾಗೆ ಹೋದ್ರೆ ಹಾಗೆ ಹೋತ್ ಗಾಡಿ ಖಾಲಿ. ಸೀದಾ ಇಲ್ಲೇ ಒಳಗಡೆ ಆತಾರ ಅವ್ರು. ನಾವು ಕರೆಕ್ಟ್ ಟೈಮಿಗೆ ಹೋಗಿ ಅವ್ರು ಖಾಲಿ ಮಾಡಕ್ಕೆ, ಯಾಕಂದ್ರೆ ಅವ್ರು ಊಟ ಟೈಮ್ 1:30ಗೆ ಹೋಗಿ ಮತ್ತೆ 2:30 2:45ಕ್ಕೆ ಬರ್ತಾರ. ಆರ ಸಂಬಂಧ ಊಟಕ್ಕೆ ಹೊಂಟಿದ್ರು ಅವ್ರು. ಪಟ್ನ ಗಾಡಿ ನೋಡಿದಾರ, ಮತ್ತೆ ಹೊಳ್ಳಿ ನಿಂತು ಖಾಲಿ ಮಾಡಿದ್ರು ಪಾಪ. ಬರ್ರಿ ಈಗ ಸೀದಾ ಹೋಗೋಣ ಹುಬ್ಳಿಗೆ. ಇಲ್ಲಿಂದ ಹುಬ್ಳಿಗೆ ಹೋಗಿ ಕಂಪನಿಗೆ ಹೋಗಿ ಪಾಳೆ ಹಚ್ಬೇಕ. ಗಾಡಿ ಖಾಲಿ ಮಾಡ್ಕೊಂಡು ಸೀದಾ ಈಗ ಬಂಕಾಪುರ ಟೋಲಿಗೆ ಬಂದೇನಿ. ಇಲ್ಲಿ ಟೋಲ್ನಾಗ ಹೋಗ್ಬೇಕ. ಇಲ್ಲಿಂದ ಕರೆಕ್ಟ್ ಒಂದು 50 ಕಿಲೋಮೀಟ್ರ್ ಐತಿ ಹುಬ್ಳಿ ಬಂಕಾಪುರಿಂದ. ಈಗ ಟೋಲ್ ಒಳಗೆ ನಿಂತೇವಿ. ಟೋಲ್ ಕಟ್ ಆದ್ರೆ ಹೋಗ್ಬೇಕೀಗ ಸೀದಾ. ಇದು ಬಂಕಾಪುರ ಟೋಲ್ ಇದೆ. ಇದು ರೋಡ್ ಅರ್ಧ ಕಟ್ ಮಾಡಿ 2 ದಿನ ಆಗೈತಿ, ಇನ್ನೂ ಮಾಡಾತಿಲ್ಲ ಇವ್ರು ರೋಡ್. ಇನ್ನೂ ಮಾಡಾಕತ್ತಾರ ಭಾಳ. ಒಂದು ಕಿಲೋಮೀಟ್ರಿಂದ ಇಟ್ಟಾರ ಹಿಂಗೆ ಉಸುಕ್ ಚೀಲ ತುಂಬಿ ತುಂಬಿ. ಇಲ್ಲಿ ಎಲ್ಲ ಕೆವ್ರ್ಯಾರ ರೋಡ್. ರೋಡ್ ಕೆಬಳಿ ಮಾಡಾಕತ್ತಾರ ಈಗ ಇಲ್ಲಿ. ನೋಡ್ರಿ, ಇಷ್ಟೆಲ್ಲ ಕೆಬ್ರ್ಯಾರ ಮಾಡಾಕತ್ತಾರ. ಯಾಕಂದ್ರೆ ಜಂಪ್ ಭಾಳ ಆಕೈತಿ ಇಲ್ಲಿ ಗಾಡಿ ದೊಡ್ಡ ದೊಡ್ಡ ಅಂತೇಳಿ ಅದಕ್ಕೆ ಮಾಡತ್ತಾರ ಈಗ ಅವ್ರು. ಸೀದಾ ಟೋಲ್ ಪಾಸ್ ಮಾಡ್ಕೊಂಡ ನಾನೀಗ ಅಗಡಿ ಕ್ರಾಸಿಗೆ ಬಂದೀನಿ. ಇಲ್ಲಿಂದ ಭಾಳ ಇಲ್ಲ, ಒಂದು 15-16 ಕಿಲೋಮೀಟರ್ ಇರ್ಬೇಕು ಹುಬ್ಳಿ ಅಷ್ಟೇ.
ಟೈಮ್ ಎಷ್ಟಾಗೈತೆ ಅಂದ್ರೆ ಈಗ ಕರೆಕ್ಟ್ 2 ಗಂಟೆ ಆಗೈತಿ. ಇನ್ನೊಂದು ಅರ್ಧ ತಾಸು ಪೌಣ ತಾಸಾರ ಬೇಕು ನಮಗೆ ಹೋಗಾಕ. ಹೋಗೋಣ ಸೀದಾ ಹೋಗಿ ಕಂಪನಿಗೆ ಹೋಗಿ ಪಾಳೆ ಹಚ್ಚುನು. ನಿನ್ನೆ ಏನಾರ ಮಂತ್ ಎಣ್ಣೆ ಲೋಡ್ ಉಳಿದ್ರ ಲೋಡ್ ಮಾಡಿದ್ರಾತ. ಫೈನಲ್ ಆಗಿ ನಾನು ಹುಬ್ಳಿಗೆ ರೀಚ್ ಆದೆ. ಹುಬ್ಳಿ ಒಳಗೆ ಎಲ್ಲೇನಪ್ಪ ಅಂದ್ರೆ ಈಗ ಸದ್ಯಕ್ಕೆ ಕುಂದಗೋಳ ಕ್ರಾಸ್ನಾಗ ಅದೇನಿ. ಕುಂದಗೋಳ ಕ್ರಾಸ್ ನಿಂತ್ರ ಇಲ್ಲೇ ಬ್ರಿಡ್ಜ್ ಬುಡಕ್ಕೆ ಇಳ್ದ ರೈಟ್ ಹೊಡಿಬೇಕು ನಾವು, ರಾಂಗ್ ರೂಟ್ನಾಗ ಹೋಗ್ಬೇಕು. ಈಗ ಸೀದಾ ಕಂಪನಿಗೆ ಹೋಗಿ ಸಿಗ್ತೇನೆ ನಿಮಗೆ. ಫೈನಲ್ ಆಗಿ ಕಂಪ್ನಿಗೆ ಬಂದು ಪಾಳೆ ಹಚ್ಚಿ ಸೀದಾ ಈಗ ಮನೆಗೆ ಹೊಂಟೇನಿ. ನಮ್ದು ಎಷ್ಟನೇ ಪಾಳೆಪ್ಪ ಅಂದ್ರೆ ನಮ್ದು ಎರಡನೇ ಪಾಳೆ. ಈಗ ನಾಳಿಂದ್ರ ಎರಡನೇ ಪಾಳೆ ನಮ್ದು. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್. ಮತ್ತು ನಾಳೆ ಲಾಗ್ನಾಗ ಸಿಗೋಣಂತ. ಅಲ್ಲಿವರೆಗೆ ಎಲ್ಲರಿಗೆ ಬಾಯ್.